Hi hello friends, welcome back to my channel. Friends ನೋಡಿರಿ, ಬೆಳಗ್ಗೆ ಈಗ ಎಂಟು ಗಂಟೆ ಆಗೈತಿ ನೋಡಿರಿ. ನನ್ನ ಮಗಳು ಬೆಳಗ್ಗೆ ಎದ್ದ ತಕ್ಷಣ ಎಂಟು ಗಂಟೆಗೆ ಆಕೆ ಸ್ಕೂಲ್ ಇರ್ತೈತಿ, ಸ್ಕೂಲ್ಗೆ ಹೊಂಟಾಳು. ಸ್ಕೂಲ್ಗೆ ಹೋದ್ಮ್ಯಾಗ ನಾ ಏನೇನು ಮಾಡ್ತೀನಿ ನೋಡಿರಿ. ಇಲ್ಲಿ ಒಂದು saree fall fall ಹಾಕೋದಿತ್ತು. ಇದು ಚಾಕ್ಲೇಟ್ ಕಲರ್ ಬಾರ್ಡ್ರ್ ಐತಿ, ದಡಿ ಐತಿ. ಇದಕ್ಕೆ ನಾನು ಚಾಕ್ಲೇಟ್ ಕಲರ್ ಫಾಲ್ನ ಆಲ್ರೆಡಿ ಇದನ್ನು ನಾನು ಪಿಕೋ ಮಷಿನ್ ಮ್ಯಾಗ ಫಾಲ್ ಹಚ್ಕೊಂಡು ಇಟ್ಕೊಂಡೀನಿ ಇದನ್ನು. ಈಗ ನೋಡಿರಿ, ಚಾಕ್ಲೇಟಿ ಕಲರ್ ಥ್ರೆಡ್ ತೊಗೊಂಡು ನಾ ಇದಕ್ಕೆ ಫಾಲ್ ಹಾಕೋತೀನಿ ಯಾವ ರೀತಿ ಅಂಥೇಳಿ. ಇದೇ ರೀತಿ ಭಾಳಷ್ಟು ಸ್ಯಾರಿ ಬಂದಿರ್ತಾವೆ, ಎಲ್ಲದಕ್ಕೂ ನಾ ಫಾಲ್ ಹಾಕೋತಿರ್ತೀನಿ. ಇದು ಲಾಸ್ಟ್ ಐತಿ, ಈಗ ಸದ್ಯಕ್ಕಂತೂ ಯಾವ ಕಸ್ಟಮರ್ ಬಂದಿಲ್ಲ. ಸೊ ಇದು ಲಾಸ್ಟ್ ಸ್ಯಾರಿ ಐತಿ, ಅದಕ್ಕೆ ಇದನ್ನು ನಿಮ್ಗೆ ತೋರ್ಸತ್ತೀನಿ. ಫಾಲ್ ಹಾಕೋಕೆ ಕತ್ರಿ, ಒಂದು ಫಾಲ, ಆಮೇಲೆ ಒಂದು ನಿಡಲ್ ಇದ್ರೆ ಸಾಕು, ಮತ್ತು ಸೇಮ್ ಕಲರ್ ದಾರ ಅದನ್ನು ತೊಗೊಂಡು ನಾವು ಫಾಲ್ ಹಾಕೋಬೋದು. ಫಾಲ್ ಹಾಕೋದ್ರಿಂದ ಒಂದು ದಿನಕ್ಕೆ ನಾವು ಎಷ್ಟು ಸ್ಯಾರಿ ಇರ್ತಾವೆ ಅದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ, ನಾವು ಎಷ್ಟು ಬೇಕಾದ ಸ್ಯಾರಿ ಹಾಕೋಬೋದು. ಒಂದು ಸ್ಯಾರಿಗೆ ನಮ್ಮ ಸೈಡ ಐವತ್ತು ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ. ನಿಮ್ಮ ಕಡೆ ಎಷ್ಟೈತಿ ಅಂಥೇಳಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನೋಡಿರಿ, ಈಗ ದಾರಕ್ಕೆ ಒಂದು ನಾಟ್ ಹಾಕೊಳತ್ತೀನಿ. ನಾಟ್ ಸೂಜಿಗೆ ದಾರ ಪೋಣಿಸ್ಕೊಂಡು ಈ ರೀತಿ ನಾಟ್ ಹಾಕ್ಕೋಬೇಕು. ನಾಟ್ ಹಾಕೊಂಡು ಇದನ್ನು ಜಸ್ಟ್ ಕೈ ಹೊಲಿಗೆ ಅಂತ ನೋಡಿರಿ, ಕೈ ಮೇಲೆ ಸ್ಟಿಚ್ ಮಾಡ್ಕೋತ ಹೋಗೋದು. ಈ ರೀತಿ ಹಾಕ್ಬೇಕು ನೋಡಿರಿ, ಭಾಳ ಸಿಂಪಲ್ ಐತಿ. ಇದೇ ರೀತಿ ಫುಲ್ ಕಂಪ್ಲೀಟ್ ಸ್ಯಾರಿಗೆಲ್ಲ ನಾನು ಇದೇ ರೀತಿ ಫಾಲ್ ಹಾಕ್ತೀನಿ. ಅದಾದ್ಮ್ಯಾಗ ಫ್ರೆಂಡ್ಸ್ ಮಧ್ಯಾಹ್ನ ನೋಡಿರಿ, ಈಗ ನಾ ಇಲ್ಲಿ ಹೊಲಕ್ಕೆ ಬಂದೀನಿ. ವ್ಯೂ ಎಷ್ಟು ಚಂದ ಐತಿ ನೋಡಿರಿ. ಹೊಲದೊಳಗೆ ನಾ ಇಲ್ಲಿ ಅರಿಶಿನ ಹಚ್ಚಕ್ಕೆ ಬಂದೀನಿ ನಾನು ಇಲ್ಲಿ ಹೊಲಕ್ಕೆ. ನೋಡಿರಿ, ಈ ರೀತಿ ಅರಿಶಿಂದು ಬೀಜ ಇರ್ತಾವೆ. ಈ ಬೀಜ ತೊಗೊಂಡು ನಾವು ಹೊಲದೊಳಗೆ ಅರಿಶಿನ ಹಚ್ಚಾಕತ್ತಿದ್ದೆವು. ಅದಾದ್ಮ್ಯಾಗ ಮಳೆ ಬರಂಗಾಯ್ತು ನೋಡ್ರಿ, ಎಷ್ಟು ಮೋಡ ಗವ್ದೈತೆ ಅಂತ ಹೇಳಿ ಮಾಡಾಗೈತಿ. ಅದಕ್ಕೋಸ್ಕರ ನಾ ಈಗ ಮನೆಗೆ ಹೊಂಟೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗೈತಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.